ಇಲ್ಲಿಗ ಯಂತ್ರೋಪಕರಣಗಳ ಪ್ರದರ್ಶನಕ್ಕೆ ಬಂದೀವಿ. ಇಲ್ಲಿ ಎಲ್ಲ ಯಂತ್ರೋಪಕರಣಗಳ ಎಲ್ಲ ಡೀಟೇಲ್ಸ್ ಹೇಳ್ತಾರ, ನೋಡ್ ಬರ್ರಿ ಯಾವ್ಯಾವ ಬಂದಾವ, ಏನೇನಾಯ್ತು, ಕಲ್ಟಿವೇಶನ್ ಪರ್ಪಸ್ ಫಾರ್ಮರ್ಸ್ಗೆ ಏನೇನು ಯೂಸ್ ಆಕಾವ ಎಲ್ಲ ಇಲ್ಲಿ ಇರ್ತಾವೆ. ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಬರ್ರಿ. ಎಲ್ಲ ಬಂದಾವ ನೋಡ್ರಿ. ಇಲ್ಲಿ ಮಿಷನ್, ಬೀಸು ಮಿಷನ್ ಬಂದಾವು. ಟ್ರ್ಯಾಕ್ಟರ್, ಸ್ವರಾಜ್ ಟ್ರ್ಯಾಕ್ಟರ್ ಐತು, ಸ್ವರಾಜ ಮಿನಿ ಟ್ರ್ಯಾಕ್ಟರ್ ಐತು, ಅದ್ರದ್ದು ರೋಟೋವೇಟರ್ ಐತು. ಇಲ್ಲೆಲ್ಲ ಚಾಫ್ ಕಟ್ರ್ ಅದಾವು, ಚಾಫ್ ಕಟ್ರ. ಇಲ್ಲಿ ದೊಡ್ಡ ಚಾಫ್ ಕಟ್ರ್ ಅದಾವು, ಇಲ್ಲಿ ಸಣ್ಣ ರೋಟೋವೇಟರ್ ಅದಾವು. ಅಲ್ಲಿ ಮಿನಿ ಟಿಲ್ಲರ್ ಅದಾವ ನೋಡ್ರಿ, ಮಿನಿ ಟಿಲ್ಲರ್. ಹಲೋ ಫ್ರೆಂಡ್ಸ್, ಇಲ್ಲಿ ಡ್ರಿಪ್ ಇರಿಗೇಷನ್ ಬಗ್ಗೆ ಇಲ್ಲೊಂದು ಸ್ಟಾಲ್ ಹಾಕಿದ್ದಾರೆ ಸರ್. ಅವ್ರ ಬಗ್ಗೆ ಜೈನ್ ಇರಿಗೇಷನ್ ಮಾಹಿತಿ ಕೇಳೋಣ ಬನ್ನಿ. ಡ್ರಿಪ್ ಪೈಪ್ ಹೇಳಿ ಸರ್.
ಸರ್, ನನ್ನ ಹೆಸರು ಬಿರಾದರ್ MK ಅಂತ, ರೀಜನ್ ಮ್ಯಾನೇಜರು, ಜೈನ್ ಇರಿಗೇಷನ್ ಕಂಪನಿ. ಇದು ಜೈನ್ ಇರಿಗೇಷನ್ ಸ್ಟಾಲು. ಒಂದು ಜೈನ್ ಇರಿಗೇಷನ್ ಒಂದು ಒಳ್ಳೆಯ ಕ್ವಾಲಿಟಿ ಕಂಪನಿ ಇರೋದು. ಇದು ಸ್ಯಾಂಡ್ ಫಿಲ್ಟರು, ಅದು ಪಾಚಿ ಮತ್ತು ಕಪ್ಪು ಮಾಸು ಎಲ್ಲ ಕ್ಲೀನ್ ಮಾಡಲಿಕ್ಕೆ ಹೊಳೆಗೆ ಮತ್ತು ಬಾವಿಗೆ ಯೂಸ್ ಆಗುತ್ತೆ. ಇದು ಆಟೋಮೇಷನ್ ವಾಲು, ಆಟೋಮೆಟಿಕ್ ವಾಲ್ ಬಂದು ಚಾಲು ಆಗುತ್ತೆ. ಆಮೇಲೆ ಇದು ಬಾಲ್ ವಾಲ್ ರೀ, ಬಾಲ್ ವಾಲ್ ಪ್ರತಿಯೊಂದು ಜಮೀನಿಗೆ ಹಾಕ್ಲಿಕ್ಕೆ ಇದು ಒಂದು ಕ್ವಾಲಿಟಿ ಬಾಲ್ ವಾಲ್ ರೀ. ಆಮೇಲೆ ಇದು ಬೇರೆ ಬೇರೆ ಟೈಪ್ ಸ್ಪ್ರಿಂಕ್ಲರು, ಕೊತ್ತಂಬರಿ ಇದಕ್ಕೆ ಎಲ್ಲಕ್ಕೆ ಹಾಕ್ಲಿಕ್ಕೆ. ಆಮೇಲೆ ಬೆಳೆ ಹೈಟ್ ಇದ್ದರೆ ಇದನ್ನು ಅಳವಡಿಸ್ಬೋದು.
ಮಿನಿ ಸ್ಪ್ರಿಂಕ್ಲರ್.
ಆಮೇಲೆ ಬೇರೆ ಬೇರೆ ಫಿಟ್ಟಿಂಗ್ಸ್ ಇದ್ದಾವೆ. ಆಮೇಲೆ ನಮ್ಮ ಕಡೆ ಇದು ಬೇರೆ ಬೇರೆ ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಇದ್ದಾವೆ. ಅದು ಬಾಳೆದು 5 ರೇಟ್ ಇದ್ದಾವೆ, ದಾಳಿಂಬೆ ಇದ್ದಾವೆ. ಆಮೇಲೆ ನಿಮಗೆ ಪೈಪ್ ಲೈನ್ ಎಲ್ಲ ಆಲ್ ಟೈಪ್ಸ್ ಆಫ್ ಪೈಪ್ ಸಿಗ್ತವೆ. 12 ಇಂಚು, 10 ಇಂಚು, 20 ಇಂಚು ಇಲ್ಲಿವರೆಗೆ ಎಲ್ಲ ಸಿಗ್ತದೆ.
ಸರ್, ಈ ಮಷೀನ್ ಏನು ಸರ್?
ಆಟೋಮೇಷನ್ ಸಿಸ್ಟಮ್. ಇದು ಸ್ವೀಟ್ ಪ್ರೋ ಮಷಿನ್ ಅಂತ ಸರ್. ಇದು ನೀವು ಇಂಡಿಯಾದಲ್ಲಿ ಎಲ್ಲಿದ್ದರೂ ಕೂಡ ನಿಮ್ಮ ಹೊಲದಲ್ಲಿ ಒಂದು 10 ವಾಲ್ ಇದ್ದರೆ ಆಟೋಮೆಟಿಕ್ ಒಂದೇ ವಾಲು ಇಷ್ಟೇ ಓಡಿಸ್ಬೇಕು ಅಂತಂದ್ರೆ ಅಲ್ಲಿ ಒಂದು ಮೊಬೈಲಲ್ಲಿ ನೀವು ಅದು ನಂಬರ್ ಕೊಟ್ಟರೆ ಅದು ವಾಲ್ ಆಪ್ರೇಟ್ ಆಗ್ತದೆ. ಇದ್ರ ಮೇಲೆ ಗೊಬ್ಬರ ಕೂಡ ಆಟೋಮೆಟಿಕ್ ಗೊಬ್ಬರ ಹೋಗ್ಬಿಡ್ತದೆ. ಸೊ ನೀವು ಹೊಲದಲ್ಲಿ ಇಲ್ಲದ್ರು ಕೂಡ ನಿಮ್ದೆಲ್ಲ ಜಮೀನೆಲ್ಲ ಇರಿಗೇಷನ್ ಆಗತ್ತೆ, ಗೊಬ್ಬರನೂ ಕೊಡ್ಬೋದು.
ಔಟ್ ಆಫ್ ಸ್ಟೇಷನ್ ಇದ್ರೂ ನಾವು ಮೇಂಟೈನ್ ಮಾಡ್ಬೋದು.
ಇಂಡಿಯಾದಲ್ಲಿ ಎಲ್ಲಿದ್ದರೂ ಕೂಡ ನಿಮ್ದು 100 ಎಕರೆ ಜಮೀನು ಇದು ಒಂದು ಮಷೀನಲ್ಲಿ ನೀವು ಕವರ್ ಮಾಡ್ಬೋದು.
ಇದರಲ್ಲಿ ಏನು ಸಿಮ್ ಹಾಕ್ಬೋದಾ ಸರ್? ಸಿಮ್. ಇಲ್ಲಿ ಮಿನಿ ರೋಟೋವೇಟರ್ ಅದಾವ, ಮಿನಿ ಪವರ್ ಟಿಲ್ಲರ್ ಅದಾವು. ಇದು ಕಾಸ್ಟ್ 19,91,719 ರೂಪಾಯಿ ಆಯ್ತು ಇದಕ್ಕೆ. VST 130 DI ಆಯಿತು.
ಇದು 35,000 ಆತ. ಅದು 1,98,000. ಅದು 2,30,000 ರೂಪಾಯಿ ಅಂತ. ಇದು 1,54,000. ಇಲ್ಲೆಲ್ಲ ಟೈಪ್ಸ್ ಆಫ್ ರೂಟಾವೇಟರ್ ಅದಾವ ನೋಡ್ರಿ. ಇದು ಯಾವ್ದ ಅಕ್ಷಯ್ ಮೋಟರ್ಸ್ ಅತ್ತ.
Clean clean.
ಮತ್ತೆ ಏನ್ ಕ್ಲಿಯರ್, ಫುಲ್ ಕ್ಲಿಯರ್ ಆಗಂಗಿಲ್ರಿ ಅದು.
ಇಲ್ಲೆಲ್ಲ ಇವು ಕ್ಲೀನ್ ಮಾಡ್ತದ ಮಷೀನ್ ಇದೆ. ಇಲ್ಲಿ ನಮ್ಗ ಕಬ್ಬಿಂದ ರಟೂನ್ ಮ್ಯಾನೇಜ್ಮೆಂಟ್ ಏನಿರಲ್ಲ, ಅದ ಕುಳೆ ಕಬ್ಬನ್ ಕತ್ತರಿಸೋದು ಮತ್ತ ಹರಗುದು ಮತ್ತ ಗೊಬ್ಬರ ಹಾಕುದು ಎಲ್ಲ ಒಮ್ಮೆ ಆಗತ್ತ. ಅವ್ರ ಅಣ್ಣಾರ್ ಬಂದಾರ, ಇಲ್ಲಿ ಸ್ಟಾಲ್ ಹಾಕ್ಯಾರ, ಅವ್ರು ಕೇಳ್ಬೋದು. ನಮಸ್ಕಾರ ಅಣ್ಣ, ಯಾವ್ರಿ ನಿಮ್ಮ ಹೆಸರು?
ಪೂಜಾರಿ ಅಗ್ರೋಟೆಕ್.
ಪೂಜಾರಿ ಅಗ್ರೋಟೆಕ್ ಅದ, ಬೆಳಗಿಯಿಂದ ಬಂದಾರ. ನಿಮ್ಮ ಹೆಸರು ಸರ್?
ಶಿವರಾಜ್ ಪೂಜಾರಿ.
ಶಿವರಾಜ್ ಪೂಜಾರಿ ಅಂತ ಅಣ್ಣಾರ. ಅವ್ರ ಬಗ್ಗೆ ಕೇಳೋಣ ಬರ್ರಿ. ಏನೇನ್ ಯೂಸ್ ಐತಿ ಅಣ್ಣ ಇಲ್ಲಿ ರೈತರಿಗೆ? ಇದು ತಗೊಂಡ್ರೆ ಏನ್ ಬೆನಿಫಿಟ್ ಐತೆ ಅಂತ ಹೇಳ್ರಿ.
ಸರ್, ಇದು ಗುಳೆ ಗುಳೆ ಕುಲಿ ಕಟ್ ಮಾಡೋದ್ರಿ. ಇದು ಗುಳೆ ಕಟ್ ಮಾಡೋದ್ರಿ. ಮಂಡ ಕಡಿದ್ರಿ, ಮಂಡ ಕಡಿದ್ರಿ.
ಹಾ ರೀ ಅಣ್ಣ, ಕುಳೆ ಆದ ರೌಂಡ್ ತಿರುಗಿ ಕುಳೆ ಕಬ್ಬಿದ್ದ ಕಟ್ ಆಗುತ್ತದ.
ಕಟ್ ಆಗ್ತದೆ. ನೆಕ್ಸ್ಟ್ ಇದು ಗೊಬ್ಬರ ಬಿತ್ತ ಬರ್ತರಿ ಹಿಂದೆ.
ಇಲ್ಲೇ ಇದು ಅಟ್ ಎ ಟೈಮ್ ಗೊಬ್ಬರನು ಹಾಕತ್ ಫ್ರೆಂಡ್ಸ್.
ಮತ್ತೆ ಹಿಂದೆ ಇಲ್ಲಿ ಮಡಿಗೆ ಐತ್ರಿ ಇದು.
ಹಿಂದ ಮಡ್ಕಿನ ಹೊಡಿತತ್ತು, ಹರಗ್ತತ್ತು
ಮಡಿಗೆ ಹೊಡಿತೈತ್ರಿ.
ಓಕೆ ಚಿದಾನಂದ ಅವರ ತೋರಿಸ್ರಿ.
ಮಡಿಗೆ ಹೊಡೆದ ಗೊಬ್ಬರ ಬರ್ತದೆ.
ಎಲ್ಲ ಎಟ್ ಎ ಟೈಮ್ ಎಲ್ಲ ವರ್ಕ್ ಒಂದೇ ಟೈಮ್
ಒಂದೇ ಟ್ರ್ಯಾಕ್ಟರ್ ಒಳಗ ನಾಲ್ಕ್ ತರ ಪುಲ್ಲಿ ಬರ್ತಕ್ಕಂತ ಟ್ರ್ಯಾಕ್ಟರ್ 254 ಡೈನಾಸ್ಮಾರ್ಟ್.
ಮೂರ್ ಕೆಲಸ ಅಟ್ ಎ ಟೈಮ್ ಮೂರ್ ಕೆಲಸ
ಅಟ್ ಎ ಟೈಮ್ ಮೂರ್ ಕೆಲಸ ಬರ್ತದತ್ತ.
ಕಾಮನ್ ಆಗಿ ಎಲ್ಲಾ ಟ್ರ್ಯಾಕ್ಟರ್ ಒಳಗೂ ಬರೋದು ಲೈವ್ PTO. Router ಬಿಟ್ಟು ದೂರ ಸರಿಬೇಕು.
cost ಏನ್ರಿ ಇದು? ಪ್ರೈಸ್ ಏನ್ರಿ ಸರ್?
540 RPM
52,000 ರೂಪಾಯಿ.
price 58,000 ಅತ್ತ.
first live PTO ಹಾಕ್ರಿ.
ಇದೇನ್ರಿ ನಿಮಗ್ ಬೇಕಾದ್ರೆ ಬೀಳಗಿ ಇವ್ರ Poojary ಏನೈತು
ಲೈವ್ PTO 540
ಕೃಷಿ ಇಲಾಖೆ ಎದುರಿಗೆ,
ಕಾಂಟ್ಯಾಕ್ಟ್.
RPM. ಅದೇ ತರ ರಿವರ್ಸ್ ಕೂಡ ತಿರುಗುತ್ತೆ.
ಕೃಷಿ ಇಲಾಖೆ ಎದುರಿಗೆ ಐತಿ.
ಹಾ, ಇವ್ರು ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ಮಾಡ್ರಿ.
ಟ್ರ್ಯಾಕ್ಟರ್ ನಲ್ಲಿ ರೋಟಾವೇಟರ್ ರಿವರ್ಸ್ ಕೂಡ ತಿರುಗುತ್ತೆ.
ಇವ್ರದೊಂದು ಬ್ರೌಚರು ಕೊಡ್ತೀನ, ಬ್ರೌಚರ್ ಕೊಡ್ರಿ. ಇಲ್ಲ ಐತ್ ನೋಡ್ರಿ, ಇದಕ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ ನಂಬರ್.
ಚಿದಾನಂದ್ ರಿವರ್ಸ್
ಓಕೆ ಅಣ್ಣ, thanks.
PTO. ಯಾರಾದ್ರೂ ರೈತರು ಟೆಸ್ಟ್ ಡ್ರೈವ್ ಮಾಡೋದಿದ್ರೆ ಮಾಡ್ಬೋದು.
ಇಲ್ಲಿ ಎಲ್ಲ ಸೀಡ್ಲಿಂಗ್ ಮಷೀನ್ ಮತ್ತು ಪ್ಲಾವ್ ಇಂಪಾರ್ಟೆಂಟ್ ಪ್ಲಾವ್ ಮಾಡೋದು ಎಲ್ಲ ಅದಾವ. ವಿತ್ ಸೀಡಿಂಗ್ ಮತ್ತು ಪ್ಲಾವ್ ಎರಡು ಕೂಡಿಸಿ ಒಮ್ಮೆ ಮಾಡ್ತದೆ ಇದು.
ಇಲ್ಲ ಐತೆ ನಾವು ಸಿಂಗಲ್ ಡಬಲ್ ಪ್ರೈಸ್ 13,000 ಮತ್ತು 16,000 ಐತು. ಇದರದ ಕೂರ್ಗಿ ಪ್ರೈಸ್ SS the MS the ಬೇರೆ ಬೇರೆ ಪ್ರೈಸ್ ಅದಾವು.
ಡಿಪೆಂಡ್ ಆನ್ ಕಸ್ಟಮರ್ ಬೋರ್ವೆಲ್ ಒಳಗೆ ಏನು ನೀರಿಗೆ ಸ್ಪೀಡ್ ಇದೆಯಲ್ಲ, ಆ ಸ್ಪೀಡ್ ಮೇಲೆ ಅವರೇ ಚಾಯ್ಸ್ ಮಾಡ್ಕೊತಾರೆ, ಅವ್ರಿಗೆ ಎಷ್ಟು ಇಂಚಿನ ಬೇಕು, ಎಷ್ಟು MM ಬೇಕು. ಸೊ ಆ ಥರ ನಾವು ಎಲ್ಲ ರೆಡಿ.
ಕಿಯಾ ಕಾರ್ ಗಾಡಿನೂ ಬಂದಾವ ನೋಡ್ರಿ ಇಲ್ಲಿ.
ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಯಾವ ರೀತಿ ಅಂದ್ರೆ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆಯಲ್ಲ, ಇದ್ರ ಮೇಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಇಲ್ಲಿ ರೂಟ್ರ್ ವೇಟ್ರ್ ಬಂದಾವ ನೋಡ್ರಿ.
ಅಂತಂದ್ರೆ ನಿಮ್ಗೆ ಹುಬ್ಳಿಗೆ ಬಂತಂದ್ರೆ ಹುಬ್ಳಿಗೆ ಬಂದು ಮುಗಿಯುತ್ತೆ.
SSV ಅವೆಲ್ಲ ರೂಟ್ರ್ ಇರ್ತಾವ.
ಕಾಮನ್ಗಟ್ಟಿ ಇಂಡಸ್ಟ್ರಿ ಏರಿಯಾದಾಗ ಕೃಷಿ ಇಂಡಿಯಾ ಪ್ರೈವೇಟ್ ಅಲ್ಲಿ ನೇರವಾಗಿ ಭೇಟಿ ಕೊಟ್ಟು ಯಾವ ತರ ನಾವು ತಯಾರು ಮಾಡ್ತೀವಿ, ಏನೇನು ನಾವು ಯೂಸ್ ಮಾಡ್ತೀವಿ ಅಂತೆಲ್ಲ ನೇರವಾಗಿ ರೈತರೇ ನೋಡ್ಬೋದು ಸರ್.
ಮತ್ತು ಸೀಡ್ಲರು ಐತು. ಇಲ್ಲಿ ಪ್ಲಾವ್ ಐತು, ನೇಗಿಲ ಹೊಡಿದೈತು.
ಆ ಅವಕಾಶ ಇದೆ.
ಮಾಡಿರ್ತಕ್ಕಂಥ ಟ್ರ್ಯಾಕ್ಟರ್ ಇದು. ಜೊತೆಗೆ ಆಯಿಲ್ ಬ್ರೇಕ್, ಪವರ್ ಸ್ಟೇರಿಂಗ್ ಜೊತೆಗೆ SIS system ಅಂದ್ರೆ ಸ್ಲೋಪ್ ಅಸಿಸ್ಟೆನ್ಸ್ ಸಿಸ್ಟಮ್. ಎರಡು ಕಬ್ಬಿನ ಟ್ರೇಲಿ ಹಾಕೊಂಡು ಸ್ಲೋಪ್ ಅಲ್ಲಿ ಹೋಗುವಾಗ ಇಂಜಿನ್ ಕೂಡ ಬ್ರೇಕಿಂಗ್ ಆಗುತ್ತೆ. ಪ್ಲಸ್ ನಿಮಗೆ ವೀಲ್ ಅಲ್ಲಿ ಇರ್ತಕ್ಕಂಥ ಬ್ರೇಕಿಂಗ್ ಕೂಡ ಆಪರೇಟ್ ಆಗಿ ಡ್ರೈವರ್ ಸೇಫ್ಟಿ
ಇಲ್ಲೆಲ್ಲ ಫಾರ್ಮಾ ಟ್ರ್ಯಾಕ್ಟರ್ ಅದಾವ ಇಲ್ಲಿ. ಅದ್ರದ್ದು ಸೀಡ್ಲಿಂಗ್ ಮಷಿನ್ಸ್ ಯಾವ ಟೈಪ್ ನಿಮ್ಗೆ ಸೀಡ್ಸ್ ಬೇಕು ಅವನ್ನೆಲ್ಲ ಸೀಡ್ಸ್ ಇಲ್ಲಿ ಹಾಕೋ ಅದಾವು.
ಅತ್ಯಂತ ಹೆಚ್ಚು ಸಿಗುತ್ತೆ. ಅದರ ಜೊತೆಗೆ ಪುಲ್ಲಿಂಗ್ ಪವರ್ ಬಂದು 200 ನ್ಯೂಟನ್ ಮೀಟರ್ ಟಾರ್ಕ್ ಇರ್ತಕ್ಕಂಥ ಹೆಚ್ಚಿನ ಪುಲ್ಲಿಂಗ್ ಪವರ್, ಅಂದ್ರೆ ಯಾವುದೇ ತರ ಮೋಷನ್ ಡ್ರಾಪ್ ಅಂತೂ ಆಗಲ್ಲ. ಈ ಒಂದು ವಿಶೇಷವಾದ ಟ್ರ್ಯಾಕ್ಟರ್ ಬಂದು 8055 ಪ್ಲಸ್.
ಇಲ್ಲಿ ಪ್ಲಾವ್ ಮಷಿನ್ ಐತೆ ನೋಡ್ರಿ, ಪ್ಲಾವ್. ಇದು ಸೀಡ್ಲಿಂಗ್ ಮಷಿನ್. ಎಲ್ಲ ಟೈಪ್ಸ್ ಆಫ್ ಸೀಡ್ಸ್ ಇದ್ರಲ್ಲಿ ಹಾಕಿ ನೀವು ಬಿತ್ತನೆ ಮಾಡ್ಕೋಬೋದು. ಇದು ನಿಮ್ಗೆ ಕಾಸ್ಟ್ ಬಂದು 1,70,000 ಮತ್ತು 1,20,000 ಎರಡು ಕಾಸ್ಟ್ ಇದಾವೆ. ಇಲ್ಲಿ ಇದ್ರೊಳಗೆ ಟೈಪ್ಸ್ ಅದಾವ, ಭಾಳ ಟೈಪ್ಸ್ ಅದಾವ. ಇಲ್ಲಿ ಸೀಡ್ ಡ್ರಿಲ್ಲರ್ಸ್ ಅದಾವು. ಯಾವ್ಯಾವ ಟೈಪ್ ಅದಾವು, ಏನೇನ, ಎಷ್ಟು ಕಾಸ್ಟ್ ಎಫಿಷಿಯನ್ಸಿ ಏನ, ಅದ್ರ ಯೂಸಸ್ ಏನ, ಅನ್ನಾರ ಈ ಸ್ಟಾಲ್ ಹಾಕ್ಯಾರ ಒಂದ ಕೇಳೋಣ ಬರ್ರಿ ಅವ್ರ ಕಂಪ್ನಿ ಯಾವ್ದ ಏನ ಅಂತ ಹೇಳಿ. ನಮಸ್ಕಾರ ರೀ, ಹೆಸರು ಅದ ನಿಮ್ದು?
ನನ್ನ ಹೆಸರು ಇಸ್ಮಾಯಿಲ್ ಅಂತ ಹೇಳಿ. ನಮ್ಮ ಬೊಮ್ಚೂರ್ ಇಂಡಸ್ಟ್ರಿ ಅಂತ ಹೇಳ್ಬಿಟ್ಟು ಹುಬ್ಳಿಯಿಂದ. ಇದು SS ಕೂರ್ಗಿ ಅಂತ ಹೇಳ್ಬಿಟ್ಟು 21ರಿಂದ 25 HP ಟ್ರ್ಯಾಕ್ಟರ್ಗಳಿಗೆ ನಡೆಯುತ್ತೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು 65,000. ಇದು ಫುಲ್ SS. ಇದು ಫುಲ್ SS. ಇದ್ರ ಕಾಸ್ಟ್ ಬಂದ್ಬಿಟ್ಟು 1,70,000. ಡಿಸ್ಕೌಂಟ್ ಮಾಡಿ 1,20,000 ಕೊಡ್ತಾ ಇದ್ದೀವಿ. ಇದು ಪ್ರತಿಯೊಂದು
ಬೆನಿಫಿಟ್ಸ್ ಏನೇನ ಐತಲ್ಲ, ಬೆನಿಫಿಟ್ಸ್ ಏನೇನ ಐತಿ ಯೂಸ್ ಮಾಡೋ ರೈತರಿಗೆ ಯೂಸ್ ಆಗೋದು ಏನೇನು ಬೇಕು?
ಇದು ಫುಲ್ SS ಇರೋದ್ರಿಂದ ಜಂಗ್ ಹಿಡಿಯಲ್ಲ. ಆಮೇಲೆ ಒಂದು 8ರಿಂದ 10 ವರ್ಷ ತಾಳಿಕೆ ಬರುತ್ತೆ.
ಅಟ್ ಎ ಟೈಮ್ ಏನೇನು ಕೆಲಸ ಮಾಡ್ತಾನೆ?
ಇದು ಬಿತ್ತುತ್ತೆ ಮತ್ತೆ ಹರಗುತ್ತೆ, ಇದು ಎರಡು ಕೆಲಸವನ್ನು ಮಾಡುತ್ತೆ.
ಹಾಂ, ಬಿತ್ತುತ್ತೆ ಮತ್ತು ಹರಗುತ್ತೆ, ಅಟ್ ಎ ಟೈಮ್ ಎರಡು ಕೆಲಸ ಮಾಡುತ್ತೆ. ಇದೇ ಆದ್ರೆ ನಿಮ್ಗೆ ಒಂದೊಂದೇ ಕೆಲಸ ಮಾಡೋದು ಡಬಲ್ ಆಗುತ್ತೆ. ಇದು ಅಟ್ ಎ ಟೈಮ್ ಎರಡು ಕೆಲಸ ಮಾಡೋದಾದ್ರೆ ನಿಮ್ಗೆ ಕಾಸ್ಟ್ ಎಫಿಷಿಯನ್ಸಿ ಆಗುತ್ತೆ. ಮತ್ತು ಇದ್ರೊಳಗೆ ಏನು ಟೈಪ್ಸ್ ಇದಾವನ್ರಿ?
ಇದ್ರೊಳಗೆ ಇದು 6 ತಾಲ್ ಕೂರಿಗೆ. ಇದು 45ರಿಂದ 55 HP ನಡೆಯುತ್ತೆ. ಇದು ಬಂದ್ಬಿಟ್ಟು 21ರಿಂದ 25 HP ನಡೆಯುತ್ತೆ. ಇಲ್ಲಿ 8 ತಾಳು ಇದು 25ರಿಂದ 30 HP ಟ್ರ್ಯಾಕ್ಟರ್ಗಳಿಗೆ ನಡೆಯುತ್ತೆ. ಇಲ್ಲಿ 5 ತಾಳು ಕೂರಿಗೆ ಇದೆ. ಇದು 25ರಿಂದ 35 HP ಗಾಡಿಗಳಿಗೆ ನಡೆಯುತ್ತೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು 65,000. ಇದು 25ರಿಂದ 30 HPಗಳಿಗೆ ನಡೆಯುತ್ತೆ. ಇದು 4 ತಾಳು ಕೂರಿಗೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು 60,000. ಇದು 45ರಿಂದ 55 HP. ಇದ್ರ ಕಾಸ್ಟ್ ಬಂದ್ಬಿಟ್ಟು 1,21,000. ಇದನ್ನ ಡಿಸ್ಕೌಂಟ್ ಮಾಡಿ 82,000ದಲ್ಲಿ ಕೊಡ್ತಾ ಇದೀವಿ.
ಅಲ್ಲ ಸರ್, ಇದಕ್ಕೆ ಏನರ ಗೌರ್ಮೆಂಟ್ ಸಬ್ಸಿಡಿ ಇದೆ ಏನು?
ಇಲ್ಲ ಇಲ್ಲ, direct company discount.
Company discount ಎಷ್ಟು ಆಗ್ಬೋದು ಸರ್ ಡಿಸ್ಕೌಂಟು?
ಹಾಂ, 40,000, 82,000 ಕೊಡ್ತಾ ಇದೀವಿ.
40,000 ಡಿಸ್ಕೌಂಟ್ ಆಗ್ಬೋದು. ಓಕೆ ಓಕೆ ಸರ್. ಮತ್ತು ಸರ್ ಅದು ಸ್ಟೇನ್ಲೆಸ್ ಇದೇನು ಸ್ಟೇನ್ಲೆಸ್ ಸ್ಟೀಲ್ ಐತಾ ಅದು?
ಇದು ಬಂದ್ಬಿಟ್ಟು 8 ತಾಳು, 35ರಿಂದ 45 HP, 8 ತಾಳಿಂದು. ಇದು ಉಳ್ಳಾಗಡ್ಡಿ ಸ್ಪೆಷಲ್.
ಹಾಂ, ಇದು ಉಳ್ಳಾಗಡ್ಡಿ ಬಿತ್ತುವ ಮತ್ತು ಮೆಷಿನ್ ನೋಡಿರಿ. ಓಕೆ ಅಣ್ಣ, thanks ಮಾಹಿತಿ ಕೊಟ್ಟಿದ್ದು. ಇಲ್ಲ ಮೇಘಾ ಅಗ್ರೋ ಅಂತ ಬಂದಿದೆ. ಇಲ್ಲಿ ಡ್ರೋನ್ ಮತ್ತು ಡಿಜಿಟಲ್ ತಂತ್ರಜ್ಞಾನ ಸಮಾಜ ನೋಡೋಣ ಬನ್ನಿ ಏನೇನಿದೆ. ಇಲ್ಲಿ ಸೋಲಾರ್ ಪಂಪ್, ಇದು ಸೋಲಾರಿಂದ ವರ್ಕ್ ಆಗುತ್ತೆ ನೋಡಿ ಇದು. ಇಲ್ಲೆಲ್ಲ sprinkler pipe, drip irrigation, valve ಎಲ್ಲ ಇದೆ ಇಲ್ಲಿ. ಇಲ್ಲಿ ಡ್ರೋನ್ ಇದೆ ಇಲ್ಲಿ. ಹಾಯ್ ಹಲೋ ಫ್ರೆಂಡ್ಸ್, ಇಲ್ಲಿ ಬಾಗಲಕೋಟೆ ಕೃಷಿ ಮೇಳದಲ್ಲಿ ಬಂದೀವಿ. ಇಲ್ಲಿ ಒಬ್ರು ಅಣ್ಣಾರ ಡ್ರೋನ್ ಅವ್ರ ಕಂಪ್ನಿಯಿಂದ ಡ್ರೋನ್ ಇನ್ಸ್ಟಾಲೇಷನ್ ಮಾಡ್ಯಾರ. ಕೇಳೋಣ ಬರ್ರಿ ಅದ್ರದ್ದು ಏನು ಮಾಹಿತಿ, ಅವ್ರ ಕಾಸ್ಟ್ ಎಫಿಷಿಯನ್ಸಿ ಏನಾಯಿತು, ಅದ್ರದ್ದು ಯೂಸ್ ಏನಾಯಿತು, ಅದ್ರ ಫ್ಯೂಚರ್ಸ್ ಏನಾಯಿತು, ಅವ್ರ ಕಂಪ್ನಿ ಅದ್ರ ಪ್ರೈಸ್ ಕಾಸ್ಟ್ ಏನಾಯಿತು ಅದನ್ನೆಲ್ಲ ಕೇಳೋಣ ಬರ್ರಿ.
ನಮಸ್ಕಾರ ಸರ್.
ಸರ್, ಇದು ನಿಮ್ದು ಯಾವ ಕಂಪ್ನಿ ಸರ್?
ಸರ್, ಇದು ಮಾರು ಡ್ರೋನ್ ಸರ್. ಇದು Hyderabad base company sir. Hyderabad manufacturing plant ಐತೆ. ಬ್ಯಾಂಗ್ಳೂರಲ್ಲಿ ನಮ್ಮದು ಆಫೀಸ್ ಐತೆ ಸರ್.
ಈಗ ಆಲ್ ಓವರ್ ಕರ್ನಾಟಕದಲ್ಲಿ ಬ್ರ್ಯಾಂಚ್ ಇದೆ ಏನು?
ಸರ್, ಆಲ್ ಓವರ್ ಕರ್ನಾಟಕ ನಾವು ಬ್ಯಾಂಗ್ಳೂರಿಂದನೇ ಹ್ಯಾಂಡಲ್ ಮಾಡ್ತೀವಿ ಸರ್.
ಬ್ಯಾಂಗ್ಳೂರಿಂದನೇ ಸಬ್ ಬ್ರ್ಯಾಂಚ್ ಯಾವಿಲ್ಲ?
ಬ್ಯಾಂಗ್ಳೂರಿಂದ sir branch we have some dealers, ಅಲ್ಲಲ್ಲೇ ಡೀಲರ್ಸ್ ಇದ್ದಾರೆ ಸರ್. ಸ್ವಲ್ಪ ಸ್ವಲ್ಪ ಡೀಲರ್ಸ್ ಇದ್ದಾರೆ, but main dealer Bangalore sir.
Main dealer Bengaluru, Hyderabad.
ಇವರು Megha Agrotech ಅಂತ, ಇವರ ಮೇಘಾ ಆಗ್ರೋಟೆಕ್ ಅಂತ ಸರ್. ಇವ್ರ ಕಂಪ್ನಿಯಿಂದ ನಮ್ಮದು ಮೇನ್ ಡೀಲರ್ ಸರ್, ಡಿಸ್ಟ್ರಿಬ್ಯೂಟರ್ ನಾವು. ಸರ್, ಇದು ಪ್ರೈಸಿಂಗ್ ಬಂದುಬಿಟ್ಟು ನಿಮಗೆ 4.5 ಲ್ಯಾಕ್ಸಿಂದ ಸ್ಟಾರ್ಟ್ ಆಗುತ್ತೆ.
ಸರ್ ನಮ್ಮ ಹತ್ರ ಒಂದು ಇವು 2-3 ವೇರಿಯಂಟ್ಸ್ ಐತೆ. 4.5 ಇಂದ 5.5 ಐತೆ.
ಕೆಪಾಸಿಟಿ ಏನಿದೆ ಸರ್ ಇದು?
ಸರ್, ಇದ್ರದ್ದು ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ ಒಂದು ಚಾರ್ಜಲ್ಲಿ 4 ಎಕರೆ ಹೊಡೆಯುತ್ತೆ ಸರ್. 6 ನಿಮಿಷ ತಗೊಳುತ್ತೆ 1 ಎಕರೆ ಹೊಡೆಯೋಕ್ಕೆ. 10 litres tank capacity sir. 10 litres ಯಾಕಂದರೆ DGCA certification ಬರೋದು 10 ಲೀಟರ್ಸ್. ಮಾರ್ಕೆಟಲ್ಲಿ ಸುಮಾರು ಡ್ರೋನ್ಸ್ ಐತೆ, 20 ಲೀಟರ್ಸ್, 30 ಲೀಟರ್, ಬಟ್ ಅದು ಅನ್ಸರ್ಟಿಫೈಡ್ ಡ್ರೋನ್ಸು. ನೀವು ಇದು ಸರ್ಟಿಫೈಡ್ ಡ್ರೋನ್.
ಇದು ಸರ್ಟಿಫೈಡ್
ನೀವು ಆರಿಸ್ತಾ ಇರ್ತೀರಾ, ಯಾರಾದರೂ ನಿಮಗೆ ಕಂಪ್ಲೇಂಟ್ ಮಾಡಿದ್ರೆ, ಪೊಲೀಸ್ ಕಂಪ್ಲೇಂಟ್ ಆದರೆ ನೀವು ಡ್ರೋನು ಹೋಯ್ತು, ನೀವು ಫೈನ್ ಕಟ್ಟಬೇಕು, ಆಮೇಲೆ ಇದು ಸೀಸ್ ಆಗುತ್ತೆ ನಿಮಗೆ ಡ್ರೋನು. ಬಟ್ ಇದು ಸರ್ಟಿಫೈಡ್ ಡ್ರೋನ್, ನೀವೆಲ್ಲ ಓಡಿಸ್ಬೋದು, ನಿಮ್ಗೇನು ಯಾರು ಪ್ರಾಬ್ಲಮ್ ಇರಲ್ಲ. ಡ್ರೋನ್ ನೀವೇ ಪರ್ಚೇಸ್ ಮಾಡೋಕ್ಕೆ ನೀವು ಇವಾಗ ನಮಗೆ ಟೂ ವೀಲರ್ಗೆ ಹೆಂಗೆ ಲೈಸೆನ್ಸ್ ಇರುತ್ತೋ ಹಂಗೆ ಒಂದು ಪೈಲಟ್ ಲೈಸೆನ್ಸ್ ಅಂತ ಬರುತ್ತೆ.
ಪೈಲಟ್ ಟೈಮ್
ಅದು ನೀವು ಲೈಸೆನ್ಸ್ ತಗೊಳ್ಳೇಬೇಕು ಸರ್. ನಮ್ಮ ಹತ್ರನೇ ಒಂದು ಡ್ರೋನ್ ಮಾರು ಡ್ರೋನ್ ಟೆಕ್ ಅಂತ ಒಂದು ಇನ್ಸ್ಟಿಟ್ಯೂಷನ್ ಐತೆ. ಅದು ನಮ್ಮದೇ ಟ್ರೈನಿಂಗ್ ಸೆಂಟರ್ ಐತೆ ಹೈದರಾಬಾದಲ್ಲಿ.
ನೀವೇ ಟ್ರೈನಿಂಗ್ ಕೊಡ್ತೀರಿ?
6 ದಿವಸ ಟ್ರೈನಿಂಗು, ನಿಮಗೆ ಕಾಸ್ಟ್ 45,000 ಕಾಸ್ಟ್ ಆಗುತ್ತೆ ನಮಗೆ. 6 ದಿವಸ ಟ್ರೈನಿಂಗ್ ಆಗುತ್ತೆ, DGCA certification, training plus ಸ್ವಲ್ಪ ಸಣ್ಣ ಪುಟ್ಟ ಸರ್ವಿಸ್ ಮಾಡೋಕ್ಕೆ ನಿಮ್ಗೆ ಅನುಕೂಲ ಮಾಹಿತಿ ನಾವು ಕೊಡ್ತೀವಿ.
ಇದೆಲ್ಲ ಪ್ರೈಸ್, ಸರ್ವಿಸು, ಟ್ರೈನಿಂಗು ಎಲ್ಲ ಇನ್ಕ್ಲೂಡ್ ಆಗಿ ಇದು ಟೋಟಲ್ ಅಮೌಂಟ್ 1 ಯೂನಿಟ್ ಕಾಸ್ಟಾ ಏನು? ಅದಕ್ಕೆ ಬೇರೆ ಪ್ರೈಸ್ ಬೇರೆ ಮಾಡೋದು
ಇಲ್ಲ ಇಲ್ಲ ಇಲ್ಲ, ನಿಮಗೆ ಇದು ಲೈಸೆನ್ಸ್ ಕಾಸ್ಟ್ ನಿಮಗೆ ಸಪ್ರೇಟ್ ಆಗುತ್ತೆ ಸರ್. 40,000 ನಿಮಗೆ ಇದು ಸಪ್ರೇಟ್ ಆಗುತ್ತೆ. ಇವಾಗ ನಾನು ಹೇಳೋದು ಒಂದು 4.5 ಲಕ್ಷಕ್ಕೆ ನಿಮಗೆ ಒಂದು ಕಂಟ್ರೋಲರು, ಒಂದು ಡ್ರೋನ್, ಒಂದು ಸೆಟ್ ಆಫ್ ಬ್ಯಾಟ್ರಿ, ನಿಮಗೆ ಒಂದು ಚಾರ್ಜರ್ ಕೊಟ್ಟಿರೋದು. ಎಕ್ಸ್ಟ್ರಾ ಸೆಟ್ ಆಫ್ ಬ್ಯಾಟ್ರಿ ನಿಮ್ಗೆ ಎಷ್ಟು ಎಷ್ಟು ಬೇಕೋ ನಾವು ಇದರಲ್ಲಿ ಕೊಟೇಶನ್ ಆ್ಯಡ್ ಮಾಡ್ಕೊತೀವಿ ನಾವು, ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀವಿ.
ಅದು ಅಮೌಂಟ್ ಮತ್ತೆ ಎಕ್ಸ್ಟ್ರಾ ಆಗ. ಇದೊಂದು ಸೋಲಾರ್ ಚಾಲಿತ ವೆಹಿಕಲ್ ಮಾಡ್ಯಾರ ನೋಡ್ರಿ ಇಲ್ಲಿ.
ವರ್ಲ್ಡ್ ರೆಕಾರ್ಡ್ ಆಗ್ಯಾವ್ರಿ. ಉಪಯೋಗ ಇರ್ಲಾರ್ದಕ್ಕೆಲ್ಲ ಜಂಕ್ ತಿಂತಾವ. ಏನು ಎಲ್ಲ ನಮ್ಮ ರೇಷ್ಮೆ ಸಲುವಾಗಿ ಮಾಡ್ಯಾರ ಎಲ್ಲ.
ನಮಸ್ಕಾರ, ಯಾವ ಊರಿಂದ ಸರ್?
ನಮಸ್ಕಾರ ಸರ್. ಸರ್ ನಾವು ಗುಳಗುಡದವ್ರಿ ಸರ್.
ಹಾಂ ಸರ್.
ಇಲ್ಲಿಂದ 25-50 ಕಿಲೋಮೀಟರ್ ದೂರ ಆಗ್ತೈತಿ.
ಹಾಂ,
ಅಲ್ಲಿಂದ ಇದನ್ನ ನಡೆದು ತಗೊಂಡ ಬಂದಿದ್ದೀವಿ, ಹೊಡಿಸ್ಕೊಂಡ ಬಂದಿದ್ದೀವಿ ಇದನ್ನ.
ಇದು ಸೋಲಾರ್ ಚಾಲಿತ ಯಂತ್ರ ಏನು ಸರ್?
ಹಾಂ, ಸೋಲಾರಿಂದ ನಡೀತಕ್ಕಂಥ ಯಂತ್ರ.
ಹ್ಞೂ, ಏನು ನೀವೇ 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 ಕಂಡು ಹಿಡಿದಿರಾ ಸರ್ ಇದು?
ಸುಮಾರು 6 ವರ್ಷದ ಪ್ರಯತ್ನದ ಫಲವಾಗಿ ಇವತ್ತಿದು ನಮಗೆ ಸಿಕ್ಕತಿ ಫಲ.
ಹ್ಞೂ
ಅದನ್ನ ರೈತರಿಗೆ ಹಂಚಿಕೊಳ್ಳಕ ನಾವಿಲ್ಲಿ ಅದನ್ನ ತೊಗೊಂಡ್ ಬಂದಿದ್ದೇವೆ.
ಹ್ಞೂ ಹೇಗೆ ಸರ್ ಇದು?
ಅಮೌಂಟ್ ಬಗ್ಗೆ ನಾನು ಹೇಳಕ್ಕಾಗೋದು
ಅಲ್ಲ ಸರ್, ಇದು ಏನು ಎಷ್ಟು ಕಿಲೋಮೀಟ್ರ್ ಕೊಡ್ಬೋದು ಸರ್?
ಏನ್ರಿ
ಎಷ್ಟು ಕಿಲೋಮೀಟ್ರ್ ಕೊಡ್ಬೋದು ಸರ್?
ಇದು ನೋಡ್ರಿ, ಬೆಳಕಿತ್ತು ಅಂತಂದ್ರೆ ನೀವು 100 ಕಿಲೋಮೀಟರ್ ತನಕ ಹೋಗ್ರಿ, ಎಲ್ಲಿ ನಿಲ್ಲೋ ಅವಶ್ಯಕತೆ ಇಲ್ಲ.
ಹಾಂ, ಈಗ ಹೆಂಗೆ ಸೋಲಾರ ನೀವು ಹೆಂಗೆ ಕಿರಣಗಳೇ ಬೀಳ್ತಿರ್ತೋ ಅದ್ರಲ್ಲಿ ಚಾರ್ಜ್ ಆಗುತ್ತೆ
ಹಂಗೆ ವಿದ್ಯುತ್ ತುಂಬ್ತಾನೆ ಇರ್ತಿರ್ತೈತಿ, ನಾವು ಖರ್ಚು ಮಾಡ್ತಾನೆ ಇರ್ತೀವಿ.
ಈಗ.
ಯಾಕಂದ್ರೆ ನಮ್ಮ ಹತ್ರ ಅತಿ ಪವರ್ಫುಲ್ 250 ವ್ಯಾಟ್ಸು, 144 ಸೆಲ್ಸು, 45 ವೋಲ್ಟ್ ಉತ್ಪನ್ನ ಆಗ್ತಕ್ಕಂಥ ಸೋಲಾರ್ ಪ್ಲೇಟು 4 ಸೇರಿಸಿದಾಗ 180 ವೋಲ್ಟ್ ಆಗ್ತೈತ್ರಿ.
ಹ್ಞೂ, ಹಾಂ ಸರ್,
ಅದನ್ನ ಕಂಟ್ರೋಲಿಗೆ ಕೊಟ್ಟಾಗ ಅತಿ ಪವರ್ಫುಲ್ ಆಗಿ ಅದು ಕರೆಂಟ್ ತುಂಬ್ತಾ ಇರುವಾಗ, ಸ್ಪೀಡ್ ತುಂಬ್ತಾ ಇರುವಾಗ ನಮಗೆ ಯಾವ ಚಿಂತೆನೂ ಇರಂಗಿಲ್ಲ. ಅದು ತುಂಬ್ತಿರ್ತೈತಿ, ನಾವು ಓಡ್ತಿರ್ತೀವಿ ಹಂಗೆ ಗಾಡಿ ತಗೊಂಡು.
ನಮ್ಗೆ ಎಷ್ಟು ಬೆಳಕು ಬೀಳುತ್ತೆ ಮತ್ತು ಎಷ್ಟು ಸೋಲಾರ್ ಪವರ್ ಜಾಸ್ತಿ ಇರುತ್ತೆ ಅಷ್ಟು ನಿಮ್ಗೆ ಲಾಭ.
ಅಷ್ಟು ಲಾಭ. ಮತ್ತು ಇದು ಮೋಡ ಬಂತು ಅಂತಂದ್ರೆ ಏನು ಕಡಿಮೆ ಆಗೋದಿಲ್ಲ ರೀ, ಮಳಿ ಬಂತಂದ್ರೆ ಏನು ಕಡಿಮೆ ಆಗೋದಿಲ್ಲ, ಬೇಕಾದಾಗೂ ಬರ್ತೈತಿ.
ಹಾಂ ಹ್ಞೂ ಹ್ಞೂ
ಈಗ ಅಂದ್ರೆ ಸೋಲಾರ್ ಪ್ಲೇಟ್ನೊಳಗೂ ಸ್ವಲ್ಪ ಸಂಶೋಧನೆ ಚಲೋ ಆಗೈತಿ.
ಈಗ ನೀವು ಈಗ ಬೆಳಗ್ಗೆ ಓಕೆ ಸರ್, ಬೆಳಗ್ಗೆ ಸೋಲಾರ್ ಕಿರಣ ಬೀಳುತ್ತೆ, ಅದು ನಡೀತೆ.
ಹೆಚ್ಚಿರ್ತೈತೆ, ಹೌದು. ಹೌದು.
ಆಮೇಲೆ ನೀವು ರಾತ್ರಿ ಏನು ಮಾಡ್ತೀರಿ ಸರ್?
ರಾತ್ರಿ ಅದು ಒಳಗೆ ಸ್ಟಾಕ್ ಇರುತ್ತೆ ಬ್ಯಾಟ್ರಿದಾಗ.
ಅಲ್ಲಿ ಸ್ಟೋರೇಜ್ ಆಗಿರುತ್ತಾ?
ಹೌದು ಹೌದು ಹೌದು.
ನೀವು ಯಾವ ಬ್ಯಾಟ್ರಿ ಯೂಸ್ ಮಾಡ್ತೀರಾ?
ನಾವು 48 volt 100 AH lithium ion battery ಉಪಯೋಗ ಮಾಡ್ತೀವಿ.
ಹಾಂ.